Hi guys, welcome to Soumyagowda YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಓಕೆ ಗೈಸ್, ನಾನು ಆಲ್ರೆಡಿ ಈ ವಿಡಿಯೋ ಮಾಡಿದ್ದೀನಿ, ಬಟ್ ಅದು ಅಲಸಂದಿ ಕಾಳು ಬಗ್ಗೆ, ಅಲಸಂದಿ ಕಾಯಿ ಬಗ್ಗೆ. ಸೊ ನಾನು ನಾನು ಈ ದಿನ ನಿಮ್ಗೆ ಮಾಡ್ತಾ ಇರೋದು ಅವರೆಕಾಯಿ ಬಗ್ಗೆ. ಇದು ನಮ್ಮ ಕೈದೋಟ ಯಾವ ರೀತಿ ಇದೆ ಅಂದ್ಬಿಟ್ಟು ನೀವು ನನಗೆ ಒಮ್ಮೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂದ್ಬಿಟ್ಟು, ಹೂವು ನೋಡಿ ಯಾವ ರೀತಿ ಬಿಟ್ಟಿದೆ ಅಂದ್ಬಿಟ್ಟು. ನಾನು ಬಯೋದಲ್ಲಿ ಲಿಂಕ್ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಅವರೇ ಅವರೆಕಾಯಿ ಯಾವ ರೀತಿ ಬಿಟ್ಟಿದೆ ಅಂದ್ಬಿಟ್ಟು ಒಮ್ಮೆ ನೋಡಿ. ಬಯೋದಲ್ಲಿ ಲಿಂಕು ನಿಮಗೆ ಅಲಸಂದಿ ಕಾಯಿ ಬಗ್ಗೆ, ಅಲಸಂದಿ ಕಾಯಿ ಗಿಡದ ಬಗ್ಗೆ ಮತ್ತು ಅಲಸಂದಿ ಕಾಯಿ ಯಾವ ರೀತಿ ಬಿಟ್ಟಿತ್ತು ಅಂದ್ಬಿಟ್ಟು ಅದ್ರ ಅದನ್ನು ನೋಡಬೇಕಂದ್ರೆ ಬಯೋದಲ್ಲಿ ನಿಮಗೆ ನಾನು ಹಾಕಿರ್ತೀನಿ, ಒಮ್ಮೆ ಅದನ್ನು ನೋಡಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಯಾವ ರೀತಿ ಅನಿಸುತ್ತೆ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಿಮಗೆ ಅಲಸಂದಿ ಕಾಯಿ ಇರೋವಾಗಲೇ ನಾನು ನಿಮಗೆ ಹೇಳಿದ್ದೆ, ನಿಮಗೆ ಅವರೇ ಗಿಡ ನೋಡಿಸ್ತೀನಿ ಅಂದ್ಬಿಟ್ಟು. ಸೊ ಅದು ಮುಗ್ದೋದ್ಮೇಲೆ ಈ ಅವರೇ ಗಿಡ ಸ್ಟಾರ್ಟ್ ಆಗಿರೋದು. ಇದನ್ನು ಸಾವಯವ ಕೃಷಿ ಮಾಡಿರೋದು, ಮತ್ತು ಇದನ್ನು ಬೀನ್ಸ್ ಮಾಡ್ತಾರಲ್ವ, ಸೊ ಅದ್ರ ಆ ರೀತಿ ಮಾಡಿರೋದ್ರಿಂದ ನಮಗೆ ಸ್ವಲ್ಪ ದೊಡ್ಡ ದೊಡ್ಡ ಗಿಡಗಳಾಗಿದೆ ಮತ್ತು ಜಾಸ್ತಿ ಹಬ್ಕೊಂಬಿಟ್ಟಿರೋದ್ರಿಂದ ಸ್ವಲ್ಪ ಹೋಗೋದು ಪ್ರಾಬ್ಲಮ್ ಆಗುತ್ತೆ. ಬಟ್ ಆದರೂ ನಾನು ನಿಮಗೆ ವೀಡಿಯೋ ಮಾಡಬೇಕನ್ನೋ ಉದ್ದೇಶದಿಂದ ನಾನು ಈ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾವು ಇಷ್ಟು ದಿನ ಯಾವುದೇ ಔಷಧಿ ಹೊಡೆದಿಲ್ಲ, ನಾವೆಲ್ಲ ಸಾವಯವಗೆ ಇದನ್ನು ಮಾಡ್ಕೊಂಡಿದ್ದೀರಿ, ಸಾವಯವ ಕೃಷಿನೇ ಮಾಡಿದ್ದೀರಿ. ಇದರಲ್ಲಿ ಯಾವುದೇ ಕೃತಕ ಔಷಧಿಗಳನ್ನ ಹೊಡೆದಿಲ್ಲ, ಎಲ್ಲನೂ ನಾವು ಸಾವಯವ ಗೊಬ್ಬರಗಳನ್ನೇ ಹಾಕಿದ್ದೀವಿ. ಇದನ್ನು ನೋಡ್ತಾ ಇದ್ದರೆ ನಿಮ್ಗೆ ಏನನ್ನಿಸುತ್ತೆ ಫ್ರೆಂಡ್ಸ್? ಇದು ತುಂಬ ಚೆನ್ನಾಗಿದೆ, ಇದು ತುಂಬ ಹೂವು ಬಿಟ್ಟಿದೆ ನೋಡಿ. ನಾನು ನೋಡಿಸ್ತಾ ಇದ್ದೀನಲ್ವ, ನಾನು ಝೂಮ್ ಮಾಡಿ ಸಹ ನೋಡಿಸ್ತೀನಿ ನಿಮ್ಗೆ ಯಾವ ರೀತಿ ಇದೆ ಅಂದ್ಬಿಟ್ಟು. ನೋಡಿ, ಇದನ್ನು ನಾನು ಮೇಲೆ ಕೆಳಗೆ ನೋಡಿಸ್ತಾ ಇದ್ದೀನಲ್ವ ನಿಮಗೆ, ಏಕೆಂದರೆ ಕಾಯಿ ಸ್ವಲ್ಪ ನೋಡ್ಸೋಣ ಅಂತ ನಿಮಗೆ ನೋಡಿಸ್ತಾ ಇದ್ದೀನಿ. ಸೊ ನಾನು ನಿಮಗೆ ಇನ್ನೂ ನೋಡಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಇದರಲ್ಲಿ ಒಂದು ಸ್ವಲ್ಪ ಕಾಯಿಗೆ ಬೂದು ಕಲರು ಬಂದಿದೆ, ಆ ಬೂದು ರೋಗ ಅನಿಸುತ್ತೆ ಮೋಸ್ಟ್ಲಿ ಅದು. ಅದ್ರ ಬಗ್ಗೆ ಅದಕ್ಕೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ನೋಡಬೇಕು. ಮತ್ತು ನೋಡಿ, ಇಲ್ಲಿ ಒಂದು ಸ್ವಲ್ಪ ಹೂವು ಕಾಣುತ್ತಲ್ವ ನಿಮಗೆ, ನೋಡಿ ಚಿಕ್ಕ ಚಿಕ್ಕದಾಗಿ ಕಾಣಿಸುತ್ತೆ ನೋಡಿ. ಮೇಲೆ ನೋಡಿಸ್ತೀನಿ ನೋಡಿ. ನೋಡಿ ಹೂವು ಮತ್ತು ಕಾಯಿ ಯಾವ ರೀತಿ ಬಿಟ್ಟಿದೆ ಅಂದ್ಬಿಟ್ಟು ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂದ್ಬಿಟ್ಟು. ಈ ಪದ್ಧತಿನ ಬೀನ್ಸ್ಗೆ ಯೂಸ್ ಮಾಡ್ತಾರೆ, ಎಲ್ಲರೂ ತುಂಬ ಇದನ್ನು ಯೂಸ್ ಮಾಡ್ತಾರೆ. ಈ ರೀತಿ ಯಾರೂ ಕಟ್ಟಿರಲ್ಲ ಅಂದ್ಕೊಳ್ತೀನಿ, ಏಕೆಂದರೆ ಅವರೇ ಗಿಡ ಎಲ್ಲನೂ ಕೆಳಗಡೆನೇ ಬಿಡ್ತಾರೆ. ಬಟ್ ನಾವೊಂದು ಸ್ವಲ್ಪ ಒಂದು ಆರು ಗಿಡ ಆರು ಸಾಲಿರೋದ್ರಿಂದ ನಾವು ಈ ರೀತಿ ಮಾಡ್ಕೊಂಡಿದ್ದೀರಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಅವರೆಕಾಯಿ ಇದೆ ಅಂದ್ಬಿಟ್ಟು. ನಮ್ಮ ಸೈಡ್ ಎಲ್ಲರೂ ಅವರೆಕಾಯಿ ಜಾಸ್ತಿ ಬೆಳಿತೀರಿ ಮತ್ತು ಅಲಸಂದಿ ಕಾಳು ಜಾಸ್ತಿ ಬೆಳಿತೀರಿ. ನಮ್ಮ ಕಡೆ ಬೇರೆ ಯಾವುದು ಬೆಳೆಯಲ್ಲ, ರಾಗಿ ಬೆಳಿತೀವಿ.
ನೋಡಿ ಫ್ರೆಂಡ್ಸ್, ರಾಗಿ ಗಿಡದಲ್ಲಿ ಹಾಕ್ತೀರಿ, ಬಟ್ ಇದನ್ನು ನಾವು ಸಪ್ರೇಟಾಗಿ ಮನೆ ಹತ್ರನೇ ಚೆಲ್ಕೊಂಡು ಮನೆ ಹತ್ರನೇ ನಾವು ಮಾಡಿರೋದ್ರಿಂದ ಸೊ ಇದಕ್ಕೆ ನಾವು ಬೀಸಕ್ಕೆ ಕಟ್ಟೋ ಥರ ಕಟ್ಟಿದ್ದೀವಿ. ಕೋಲುಗಳು ಉಣ್ಬಿಟ್ಟು ಮತ್ತು ಅದಕ್ಕೆ ನಾವು ಟೈನ ಎಳೆದು ಬಿಟ್ಟು ಅದಕ್ಕೆ ಮೇಲೆ ಕತ್ಸಿದ್ದೀವಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂದ್ಬಿಟ್ಟು. ಇದರಲ್ಲಿ ಇನ್ನೂ ಸರಿಯಾಗಿ ಕಾಯಿ ಕಿತ್ತಿಲ್ಲ, ಏಕೆ ಓಡಾಡೋದಕ್ಕೆ ಆಗಲ್ಲ ಅಂದ್ಬಿಟ್ಟು ಇನ್ನೂ ಸ್ವಲ್ಪ ಬಲಿಬೇಕು ಕಾಯಿ. ಅದಕ್ಕಾಗಿ ಇನ್ನೂ ಸ್ವಲ್ಪ ಇನ್ನೂ ಒಂದು ಎಂಟು ದಿನ ಇಲ್ಲಾಂದರೆ ಹತ್ತು ದಿನ ಹೋದರೆ ಚೆನ್ನಾಗಿ ಕಾಯಿ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂದ್ಬಿಟ್ಟು. ನಿಮಗೇನಾದರೂ ಜಾಗ ಇದ್ದರೆ ಒಮ್ಮೆ ಮನೆ ಹತ್ರ ಟ್ರೈ ಮಾಡಿ. ಮತ್ತು ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂದ್ಬಿಟ್ಟು. ಚೆನ್ನಾಗಿದ್ದರೆ ನನಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂದ್ಬಿಟ್ಟು ನಾನು ನಿಮ್ಮ ಲಿಂಕ್ ಬಯೋದಲ್ಲಿ ಕೊಟ್ಟಿರ್ತಿ ಕೊಟ್ಟಿರ್ತೀನಿ, ಅದನ್ನು ಹೋಗಿ ಒಮ್ಮೆ ನೋಡಿ. ಆಗ ಅಲಸಂದೆಕಾಯಿ ಗಿಡ ನಾವು ಯಾವ ರೀತಿ ಬೆಳೆಸಿದ್ವಿ ಇದರಲ್ಲೇ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ನಾವು ಎರಡೂ ಬೆಳೆ ಒಂದರಲ್ಲೇ ಬೆಳೆಸೋದ್ರಿಂದ ಒಂದಾದಮೇಲೆ ಒಂದು ಬಂದಿದೆ. ಆಲ್ರೆಡಿ ಅಲಸಂದೆಕಾಯಿ ಎಲ್ಲನೂ ಮುಗ್ದೋದ್ರಿಂದ ನಾವೆಲ್ಲ ಕೊಯ್ದಾಕಿದ್ರಿ. ಆದ್ದರಿಂದ ಈ ಅವರೆ ಗಿಡ ಚೆನ್ನಾಗಿ ಸ್ವಲ್ಪ ಮೇಲಕ್ಕೆ ಎದ್ದಿದೆ. ಫ್ರೆಂಡ್ಸ್ ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು. ಫ್ರೆಂಡ್ಸ್, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೀವು ಯಾವ ರೀತಿ ಬೆಳೆ ಬೆಳಿತೀರಾ ಅಂದ್ಬಿಟ್ಟು. ನಿಮ್ಮ ತೋಟದಲ್ಲಿ ಹೊಲದಲ್ಲಾಗಲಿ ಯಾವುದಲ್ಲಿ ಎಲ್ಲೇ ಆಗಲಿ ಯಾವ ರೀತಿ ಬೆಳೆ ಬೆಳಿತೀರಾ ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಾ ಮಾಡಿರೋ ಅಂತಹ ಅಲ್ಸ ಅವರೆ ಗಿಡ ಯಾವ ರೀತಿ ಇದೆ ಅಂದ್ಬಿಟ್ಟು ಸಹ ತಿಳಿಸಿ. ನೋಡಿ, ಈ ಥರ ಬೂದು ಬೂದು ರೋಗ ಬಂದಿದೆ. ಸೊ ಅದಕ್ಕೆ ಯಾವ ರೀತಿ ಔಷಧಿ ಹೊಡಿಬೇಕು ಅಂದ್ಬಿಟ್ಟು ನಾವು ಇನ್ನೂ ನೋಡಿಲ್ಲ. ಹೊಡಿಬೇಕು, ಔಷಧಿ ಹೊಡಿಬೇಕು, ಯಾಕಂದರೆ ಇದು ಜಾಸ್ತಿ ಆಗ್ತಾಯಿದೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂದ್ಬಿಟ್ಟು. ಸಾವಯವ ಕೃಷಿಯಲ್ಲೇ ನಾವು ಇದನ್ನು ಯೂಸ್ ಮಾಡೋಣ. ಇದರಲ್ಲಿ ಕೆಲವೊಂದು ಬೂದು ರೋಗ ಜೊತೆಗೆ ಕಪ್ಪಗೆ ಸಹ ಆಗ್ತಿದೆ. ಸೊ ನೋಡಿ ಫ್ರೆಂಡ್ಸ್, ಆಲ್ರೆಡಿ ಇದರಲ್ಲಿ ಯಾವುದೇ ಹುಳು ಇಲ್ಲ, ಏಕೆಂದರೆ ಸ್ವಲ್ಪ ಜಾಸ್ತಿ ಚಳಿ ಬಂದಿದ್ದರಿಂದ ಯಾವುದೇ ಹುಳು ಇಲ್ಲ, ಯಾವುದೇ ರೋಗ ಇಲ್ಲ. ಆ ಕಪ್ಪಗಾಗ್ತಿದೆ ಮತ್ತು ಬೂದು ಕಲರ್ ಬರ್ತಿದೆ ಹೂ, ಅಷ್ಟು ಬಿಟ್ಟರೆ ಇನ್ಯಾವುದೇ ಪ್ರಾಬ್ಲಮ್ ಇಲ್ಲ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಿಟ್ಟಿದ್ದಾವೆ ಅಂದ್ಬಿಟ್ಟು. ಇದು ಯಾವ ರೀತಿ ಬಿಟ್ಟಿದೆಯೋ ಅದೇ ರೀತಿ ಅಲಸಂದಿ ಸಹ ಬಿಟ್ಟಿತ್ತು, ತುಂಬ ಚೆನ್ನಾಗಿತ್ತು. ಮತ್ತು ಜಾಸ್ತಿ ಮನೆಗೆ ದೂರ ಇಲ್ಲ, ಪಕ್ಕದಲ್ಲೇ ಇರೋದ್ರಿಂದ ನಮ್ಗೆ ಯಾವಾಗ ಬೇಕಾದರೂ ಆವಾಗ ನಾವು ಕಿತ್ಕೊಂಡೋಗಿ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂದ್ಬಿಟ್ಟು. ಜಾಸ್ತಿ ಸಾಲಿಲ್ಲ, ಆರು ಸಾಲೇ ಇರೋದು. ನಾನು ನಿಮಗೆ ನೋಡಿಸ್ಬೇಕನ್ಬಿಟ್ಟೆ ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ನೋಡಿಸ್ತೀನಿ ನಿಮ್ಗೆ ಯಾವ ರೀತಿ ಕಾಯಿ ಬಿಟ್ಟಿದೆ ಅಂತ ಸಹ ನಾನು ನಿಮಗೆ ಒಮ್ಮೆ ನೋಡಿಸ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಿಟ್ಟಿದೆ ಅಂದ್ಬಿಟ್ಟು. ಓಕೆ, ಬನ್ನಿ ನೋಡ್ಕೊಂಡು ಹೋಗೋಣ, ನಾನು ಮತ್ತೆ ನೋಡಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಬಿಟ್ಟಿದ್ದಾವೆ.
ನಮ್ಮ ಕಡೆ ಜಾಸ್ತಿ ಅವರೆಕಾಯಿ ಇರೋದ್ರಿಂದ ಅವರೆಕಾಯಿ ಸಾಂಬಾರು ಈ ಸೀಸನಲ್ಲಿ ತುಂಬ ಜಾಸ್ತಿ ಮಾಡ್ತೀವಿ. ಫ್ರೆಂಡ್ಸ್ ನೋಡಿ ಯಾವ ರೀತಿ ಇದ್ದಾವೆ ಅಂದ್ಬಿಟ್ಟು. ನೀವೇನಾದರೂ ಅವರೆಕಾಯಿ ಮಾಡ್ತೀರಾ, ಅವರೆಕಾಯಿ ನಿಮ್ಗೆ ಗೊತ್ತಾ, ಇಲ್ಲಾಂದರೆ ನೀವು ಅವರೆಕಾಯಿ ಸಾಂಬಾರು ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದರೆ ತಿಳಿಸಿ, ಮತ್ತು ಗೊತ್ತಿದ್ದರೆ ಸಹ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದ್ದಾವೆ. ಹೂವು ಅಂತೂ ತುಂಬ ಚೆನ್ನಾಗಿ ಬಿಟ್ಟಿದೆ. ಇದಕ್ಕಿನ್ನೂ ಒಳ್ಳೆ ಗೊಬ್ಬರ ಎಲ್ಲ ಕೊಟ್ಟಿರೋದ್ರಿಂದ ಫಲವತ್ತತೆಯಿಂದ ಇದೆ. ಹೀಗೇನು ನಾವು ನೀರೇನು ಹಾಕ್ತಿಲ್ಲ, ಇದು ತುಂಬ ಚಳಿಗೆ ಎಲ್ಲ ಆಗೋದ್ರಿಂದ, ಅಂದರೆ ಕೋಲ್ಡು ಸೀಸನಲ್ಲಿ ಆಗೋದ್ರಿಂದ ನಾವು ನೀರೇನು ಹಾಕಿಲ್ಲ. ಇದು ಮಳೆಗೆ ಎಷ್ಟು ಬೆಳೀತೋ ಅಷ್ಟೇ, ಮತ್ತು ನೀರೇನು ಯೂಸ್ ಮಾಡಲಿಲ್ಲ. ಪ್ಲೀಸ್ ನೀವು ಒಮ್ಮೆ ನಡೆ ನನ್ನ ಚಾನಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನೊಮ್ಮೆ ನೀವು ಫಾಲೋ ಆಗಿ ನನ್ನ ಚಾನಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಲಸಂದೆ ಕಾಳು ಯಾವ ರೀತಿ ಇತ್ತು ಅಂದ್ಬಿಟ್ಟು, ಎಷ್ಟು ಆಯಿತು ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಈ ಅವರೆ ಗಿಡ ಅಷ್ಟೇ ಚೆನ್ನಾಗಿರೋದ್ರಿಂದ ನಾ ಅವರೆಕಾಯಿ ಸಹ ನಮಗೆ ಚೆನ್ನಾಗಿ ಆಗುತ್ತೆ. ಬರೀ ಎಂಟು ಸಾಲು ಅಷ್ಟೇ, ಎಂಟು ಸಾಲಿಗೆ ಅಷ್ಟು ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂದ್ಬಿಟ್ಟು. ಎಂಟು ಸಾಲು ಇಲ್ಲ, ಸ್ವಲ್ಪ ಹಾಫ್ ಹಾಫ್ ಸಾಲು ಇರೋದ್ರಿಂದ ನಾನು ಎಂಟು ಸಾಲು ಲೆಕ್ಕ ಹಾಕಿದೆ ಅಷ್ಟೇ. ಇನ್ನೂ ಸ್ವಲ್ಪ ಕಡಿಮೆನೇ ಇದೆ, ಆದರೂ ಪರವಾಗಿಲ್ಲ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದ್ದಾವೆ ಅಂದ್ಬಿಟ್ಟು. ಇದರಲ್ಲಿ ಲಾಸ್ಟಾಗಿರೋ ಅವರೇ ಸಾರಿ ಅಲಸಂದಿ ಕಾಳು ಸಹ ನಿಮಗೆ ನೋಡಿಸ್ತೀನಿ. ನೋಡಿ ಇದು ಯಾವುದೋ ಒಂದೇ ಒಂದಿದೆ, ಇದು ಇಲ್ಲಿ ಎಷ್ಟಿದೆಯೋ ಅಷ್ಟರಲ್ಲಿ ಒಂದೇ ಇದೆ. ಓಕೆ ಫ್ರೆಂಡ್ಸ್ ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು. ನಾನು ನಿಮಗೆ ವಿಡಿಯೋ ಫಸ್ಟಲ್ಲಿ ಮಾಡಿಲ್ಲ, ಅಲಸಂದಿಕಾಯಿ ಪಿಂದೆ ಇದ್ದಾಗ ನಾನು ಮಾಡಿದ್ದೆ. ಮತ್ತು ನಾನು ನಿಮ್ಗೆ ಆವಾಗಲೇ ಹೇಳಿದ್ದೆ ಇದರಲ್ಲಿ ಅವರೆ ಗಿಡ ಸಹ ಇದೆ, ಅದನ್ನು ಬಿಟ್ಟಾಗ ನಿಮಗೆ ವಿಡಿಯೋ ಮಾಡ್ತೀನಿ ಅಂತ, ಅದಕ್ಕಾಗಿ ನಾನು ವಿಡಿಯೋ ಮಾಡಿದ್ದೀನಿ. ನೋಡಿ ಯಾವ ರೀತಿ ಬಿಟ್ಟಿದ್ದಾವೆ ಅಂದ್ಬಿಟ್ಟು. ಫ್ರೆಂಡ್ಸ್ ತುಂಬ ಚೆನ್ನಾಗಿದೆ ನೋಡಿ. ನೀವು ಪ್ಲೀಸ್ ನನ್ನ ಚಾನಲ್ ಫಾಲೋ ಆಗಿ, ಮತ್ತು ನಿಮಗೆ ಯಾವ ರೀತಿ ಇನ್ಫಾರ್ಮೇಷನ್ ಬೇಕು ಅಂದ್ಬಿಟ್ಟು ನನ್ನ ಚಾನಲಲ್ಲಿ ಕಾಮೆಂಟ್ ಮಾಡಿ. ಫ್ರೆಂಡ್ಸ್ ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು. ನಾನು ಡೈಲಿ ವ್ಲಾಗ್ ಯಾವ ರೀತಿ ಇದೆ ಅಂದ್ಬಿಟ್ಟು ಸಹ ಕಾಮೆಂಟ್ ಮಾಡಿ ಪ್ಲೀಸ್. ನೋಡಿ ಫ್ರೆಂಡ್ಸ್ ತುಂಬ ಚೆನ್ನಾಗಿದೆ. ಅದೇ ರೀತಿ ನನ್ನ ಚಾನಲ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಓಕೆ ಫ್ರೆಂಡ್ಸ್ ಬನ್ನಿ ನೋಡಿಸ್ತೀನಿ ಇನ್ನು ಯಾವ ರೀತಿ ಬಿಟ್ಟಿದ್ದಾವೆ ಅಂದ್ಬಿಟ್ಟು. ಇದರಲ್ಲಿ ಯಾವುದೇ ರೀತಿ ರೋಗ ಇಲ್ಲ, ಕಾಯಿ ಚೆನ್ನಾಗೇ ಇದೆ. ಆ ಬೂದ್ ಕಲರ್ ಬ ಬಂದಿದ್ದಾವೆ ಒಂದು ಎರಡು ಗಿಡದಲ್ಲಿ ನೋಡಿದೆ ಅಷ್ಟೇ ನಾನು. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದ್ದಾವೆ ಅಂದ್ಬಿಟ್ಟು. ಪ್ಲೀಸ್ ನಿಮ್ಗೆ ವೀಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ನಾನು ನಿಮ್ಗೆ ಹೂವು ನೋಡಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಇದ್ದಾವೆ ಅಂದ್ಬಿಟ್ಟು. ನೋಡಿ ಇಷ್ಟೇ ಇರೋದು, ಜಾಸ್ತಿ ಇಲ್ಲ, ಮನೆ ಹತ್ರನೇ ಇರೋದ್ರಿಂದ ನಾವು ಮಾಡ್ಕೊಂಡಿದ್ದೀವಿ.
ನಿಮಗೆ ನೀವೇ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಹೂವು ಬಿಟ್ಟಿದ್ದಾವೆ. ನಾನು ಝೂಮ್ ಮಾಡಿ ಸಹ ನೋಡಿಸ್ತಾ ಇದ್ದೀನಿ. ಈ ಕೈದೋಟ ಯಾವ ರೀತಿ ಇದೆ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಅಲಸಂದಿ ಕಾಯ್ದು ಸಹ ಒಮ್ಮೆ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂದ್ಬಿಟ್ಟು. ಮನೆ ಹತ್ರನೇ ಹತ್ರ ಇದ್ದರೆ ಸ್ವಲ್ಪ ಈಸಿಯಾಗಿ ಆರಾಮಾಗಿ ಕಿತ್ಕೊಂಡೋಗಿ ಹಂಗೆ ಸಾರು ಮಾಡ್ಬೋದು, ಚೆನ್ನಾಗಿರುತ್ತೆ ಫ್ರೆಶ್ಶಾಗಿ ತೊಗೊಂಡೋಗಿ ಮಾಡಿದ್ರೆ. ಫ್ರೆಂಡ್ಸ್ ನೋಡಿ ಯಾವ ರೀತಿ ಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್, ಈ ಥರ ಬಂದಿದ್ದಾವೆ, ಯಾಕೋ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ಕಾಯಿ. ಬಟ್ ಒಂದು ಎರಡು ಗಿಡದಲ್ಲಿ ಏನೋ ಈ ಥರ ಬೂದು ಕಲ್ಲ ಬೂದು ರೋಗ ಬಂದಿದೆ. ತೋಟದಲ್ಲಿ ಏನು ಜಾಸ್ತಿ ಸಾರಿ ಇದರಲ್ಲಿ ಏನು ಜಾಸ್ತಿ ಬಂದಿಲ್ಲ, ಒಂದು ಎರಡು ಗಿಡದಲ್ಲಿ ಮಾತ್ರ ಬಂದಿದೆ. ನೀವೇ ನೋಡ್ತಾ ಇದ್ರಲ್ಲ ಕಾಯಿ ಯಾವ ರೀತಿ ಇದೆ ಮತ್ತು ಹೂವು ಯಾವ ರೀತಿ ಬಿಟ್ಟಿದೆ ಅಂದ್ಬಿಟ್ಟು. ಇನ್ನೊಂದು ಎಂಟು ದಿನ ವೆಯ್ಟ್ ಮಾಡಿದ್ರೆ ಸಾಕು, ತಟ್ಟೆ ಎಲ್ಲನೂ ಕಾಯಿ ಕಾಯಿ ಆಗುತ್ತೆ, ಬೀಜ ಬಂದ್ಬಿಡುತ್ತೆ, ಬಲ್ತು ಬಿಡುತ್ತೆ. ಮತ್ತು ಕೋಲ್ಡ್ ಜಾಸ್ತಿ ಇರೋದ್ರಿಂದ ಇದಕ್ಕೆ ಯಾವುದೇ ರೀತಿ ಹುಳು ಸಮಸ್ಯೆ ಇಲ್ಲ. ನಾವು ಯಾವುದೇ ರೀತಿ ಔಷಧಿ ಸಹ ಹೊಡೆದಿಲ್ಲ ಫ್ರೆಂಡ್ಸ್. ನಾವು ಫಸ್ಟ್ ಯಾವ ಗೊಬ್ಬರ ಹಾಕಿದ್ರೋ ಅಷ್ಟು ಬಿಟ್ಟರೆ ಮತ್ತು ನಾವು ಏನು ಯೂಸ್ ಮಾಡೋಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ಚೆನ್ನಾಗಿದೆಯಾ ಅಂದ್ಕೊಂಡಿದ್ದೀನಿ ನಾನು, ನಿಮಗೂ ಇಷ್ಟು ಚೆನ್ನಾಗಿದೆ ಅನ್ಸ್ ಅನಿಸುತ್ತೆ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಇದೆ ನಮ್ಮ ಕೈದೋಟ ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಮತ್ತು ನಾವು ಇರುವಂಥ ಕೈದೋಟದಲ್ಲಿ ನಾವು ಬೆಳೆದಿರೋ ಅವರೆಕಾಯಿ ಯಾವ ರೀತಿ ಇದೆ ಅಂದ್ಬಿಟ್ಟು ನಂಗೆ ತಿಳಿಸಿ. ಏಕೆಂದರೆ ಹೂವು ಮತ್ತು ಪಿಂದೆಗಳು ಚೆನ್ನಾಗಿದ್ದಾವಲ್ವ, ಅದಕ್ಕೆ ನಿಮ್ಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಪ್ಲೀಸ್. ನೋಡಿ ಫ್ರೆಂಡ್ಸ್ ಯಾವ ರೀತಿ ಬಿಟ್ಟಿದ್ದಾವೆ ಅಂದ್ಬಿಟ್ಟು. ಅವರೆಕಾಯಿ ತುಂಬ ಚೆನ್ನಾಗಿದೆ. ನಮಗೆ ಬೆಳ್ಕೊಳ್ಳೋದಕ್ಕೆ ಸ್ವಲ್ಪ ಜಾಗ ಇರೋದ್ರಿಂದ ನಾವು ಬೆಳ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂದ್ಬಿಟ್ಟು ನಾನು ನಿಮಗೆ ಝೂಮ್ ಮಾಡಿ ನೋಡಿಸ್ತಾ ಇದ್ದೀನಿ. ಇದರಲ್ಲಿ ನೋಡಿ ಜೇನುಹುಳು ಮತ್ತು ಬೇರೆ ಬೇರೆ ಹುಳು ಎಲ್ಲ ಜಾಸ್ತಿ ಇದೆ, ಏಕೆಂದರೆ ಇದರಲ್ಲಿ ಜಾಸ್ತಿ ಹೂವು ಇರೋದ್ರಿಂದ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂದ್ಬಿಟ್ಟು. ನಿಮಗೂ ನಿಮಗೂ ಎಲ್ಲಾದರೂ ಜಾಗ ಇದ್ದರೆ ಒಮ್ಮೆ ಟ್ರೈ ಮಾಡಿ. ಸಾಂಬಾರಿಗೆ ಅವರೆಕಾಯಿ ಸಿಗುತ್ತೆ. ಈ ಸಾಂಬಾರು ಸಖತ್ತಾಗಿರುತ್ತೆ ಅವರೆಕಾಯಿ ಸಾಂಬಾರು. ತುಂಬ ಜನಕ್ಕೆ ಗೊತ್ತಿರುತ್ತೆ, ಏಕೆಂದರೆ ನೀವೂ ಟ್ರೈ ಮಾಡಿರ್ತೀರ, ಎಲ್ಲರಿಗೂ ಗೊತ್ತೇ ಇರುತ್ತೆ ಅವರೆಕಾಯಿ ಸಾಂಬಾರು ಯಾವ್ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು. ಫ್ರೆಂಡ್ಸ್ ನಿಮಗೇನಾದರೂ ಇಷ್ಟ ಆದರೆ ಗನ ಪ್ಲೀಸ್ ನನ್ನ ಚಾನಲ್ ಫಾಲೋ ಆಗಿ. ಮತ್ತು ನಾನು ಈ ರೀ ಈ ದಿನ ಮಾಡಿದಂಥ ಡೈಲಿ ವ್ಲಾಗ್ ಯಾವ ರೀತಿ ಇದೆ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಫ್ರೆಂಡ್ಸ್, ನಾನು ಝೂಮ್ ಮಾಡಿ ನೋಡಿಸ್ತಿದ್ದೀನಲ್ವ, ಫುಲ್ ತೋಟನೇ ನೋಡಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂದ್ಬಿಟ್ಟು.
ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಬಟ್ ಫುಲ್ಲು ವಾಚ್ ಮಾಡಿ, ಆವಾಗಲೇ ನಿಮಗೆ ಗೊತ್ತಾಗೋದು. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ನೋಡಿದ ಪ್ರತಿಯೊಬ್ಬರಿಗೂ ನಾನು ನಮ್ಮ ಧನ್ಯವಾದಗಳು ಹೇಳ್ತಾ ಇದ್ದೀನಿ. Thank you. ಹಾಗೆ ನನಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.